ಇಂದಿನ ದಿನಗಳಲ್ಲಿ ಮಾನವನ ಅತಿ ಬುದ್ಧಿವಂತಿಕೆಯಿಂದ ಪರಿಸರ ನಾಶವಾಗುತ್ತಾ ಸಾಗಿದೆ ಎಂದು ತಾಲೂಕು ಯೋಜನಾಧಿಕಾರಿ ಭಾಸ್ಕರ್ ಬೇಸರ ವ್ಯಕ್ತಪಡಿಸಿದರು. ತಾಲೂಕಿನ ನಂಜನಾಯಕನಹಳ್ಳಿ ಪಾಳ್ಯ ಗ್ರಾಮದಲ್ಲಿನ ಅಂಗನವಾಡಿ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಪರಿಸರ ದಿನಾಚರಣೆ ಅಂಗವಾಗಿ ಆಯೋಜಿಸಲಾಗಿದ್ದ ಪರಿಸರ ಮಾಹಿತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮನುಷ್ಯ ಅಭಿವೃದ್ಧಿ ಪಥದತ್ತ ಹೋಗುತ್ತಾ ಮರಗಳನ್ನು ನಾಶ ಮಾಡುತ್ತಾ ಸಾಗಿದಂತೆ ನೀರಿನ ಅಭಾವ ಎದುರಾಗಿದೆ. ಅಲ್ಲದೆ ಈ ಬಾರಿ ನಿಗದಿಗಿಂತ ತಡವಾಗಿ ಮಳೆ ಆರಂಭವಾಗಿದ್ದರಿಂದಾಗಿ ಈ ಬಾರಿ ಬಿಸಿಲಿನ ತಾಪಮಾನ ಹೆಚ್ಚಾಗಿ ಜೀವಿಸಲು ತೊಂದರೆ ಎದುರಾಗಿತ್ತು. ಮುಂದಿನ ದಿನಗಳಲ್ಲಿ ಈ ರೀತಿಯ ಹವಾಮಾನ ವೈಪರೀತ್ಯಗಳು ಮರುಕಳಿಸದ ರೀತಿ ನೋಡಿಕೊಳ್ಳಬೇಕೆಂದರೆ ಗಿಡಗಳನ್ನು ನೆಟ್ಟು ಬೆಳೆಸಿ ಪರಿಸರ ಸಂರಕ್ಷಣೆಯಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಮಳೆ ಬರುವುದರ ಒಳಗೆ ಕಳೆದ ಡಿಸೆಂಬರ್ ತಿಂಗಳಿನ ನಂತರ ಸುಮಾರು ನಾಲ್ಕು ತಿಂಗಳು ಮಳೆ ಇಲ್ಲದೆ ಇರುವ ಕಾರಣ ಎಷ್ಟು ಬಿಸಿಲು ಬಂದಿದೆ ಅಂತಂದರೆ ನಮಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಜೀವನ ಮಾಡೋಕೆ ಕಷ್ಟ ಆಯಿತು. ಬರಗಾಲ ಬರಗಾಲ ಅಂತೇಳಿ ಇಡೀ ನಮ್ಮ ರಾಜ್ಯ ತುಂಬ ಜನ ಮಾಡಿಕೊಳ್ಳುವಾಗ ಆಯಿತು. ಬರಗಾಲದ ಜೊತೆಗೆ ಆ ಬಿಸಿಯನ್ನು ನಾವು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರುವಂಥ ಮಟ್ಟಕ್ಕೆ ಇವತ್ತು ಬಿಸಿ ಏರ್ತಾ ಇದೆ. ಇವತ್ತು ಮೂವತ್ತು ಮೂವತ್ತೈದು ಡಿಗ್ರಿಯಲ್ಲಿದ್ದಂಥ ಒಂದು ಬಿಸಿ ಒಂದು ಪ್ರಮಾಣ ಇವತ್ತು ನಮ್ಮ ಕೋಟೆಯಲ್ಲಿ ಕೂಡ ನಲವತ್ತು ಡಿಗ್ರಿಗೆ ಮುಟ್ಟುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಲವತ್ತು ಡಿಗ್ರಿ. ಇನ್ನು ಬೇರೆ ಕಡೆ ಹೋದರೆ ನೀವು ದೊಡ್ಡ ದೊಡ್ಡ ನಗರಗಳಿಗೆ, ದೆಹಲಿ ಇಂಥ ನಗರಗಳಿಗೆ ಹೋದರೆ ಅಲ್ಲಿ ಐವತ್ತಕ್ಕಿಂತಲೂ ಐವತ್ತು ಡಿಗ್ರಿಗಿಂತಲೂ ಹೆಚ್ಚುವರಿ ಬಿಸಿಲು ಬಂದು ಇವತ್ತು ಆ ಬಿಸಿಲಿನ ತಾಪಕ್ಕೆ ಜನ ಸಾಯುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮ ಒಕ್ಕೂಟದ ಅಧ್ಯಕ್ಷರೇ, ಹಾಗೆ ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕನ್ನಡ ಪ್ರಮೋದ್ ಮಾತನಾಡಿ, ಮನೆಗೊಂದು ಮರ ಊರಿಗೊಂದು ವನ ಎಂಬ ಘೋಷವಾಕ್ಯದಂತೆ ಜೀವನ ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಹಿಂದಿನ ದಿನಗಳಲ್ಲಿ ಮನೆಯಂಗಳದಲ್ಲಿ ಹತ್ತಾರು ಗಿಡ ಮರಗಳು ಇರುತ್ತಿದ್ದವು. ಆದರೀಗ ಮರಗಳ ಹನನ ಯಥೇಚ್ಛವಾಗಿ ನಡೆದಿರುವ ಹಿನ್ನೆಲೆ ನಾವು ಗಿಡಗಳನ್ನು ನೆಡಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಶಾಲಾ ಆವರಣದಲ್ಲಿ ಗಿಡಗಳನ್ನು ನೆಡಲಾಯಿತು. ವಿದ್ಯಾರ್ಥಿಗಳಿಗೆ ವಿವಿಧ ತಳಿಯ ಗಿಡಗಳನ್ನು ವಿತರಿಸಲಾಯಿತು. ಈ ವೇಳೆ ಅಣ್ಣೂರು ಒಕ್ಕೂಟದ ಅಧ್ಯಕ್ಷರಾದ ಸಾಕಮ್ಮ, ಅಂಗನವಾಡಿ ಕಾರ್ಯಕರ್ತೆ ದೇವಮಣಿ, ಮುಖ್ಯ ಶಿಕ್ಷಕಿ ದಿಶ್ರತ್ ಬೇಗಂ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗಿಡಗಳನ್ನ ನೆಟ್ಟಿರಲ್ಲ. ಅಂದರೆ ಅವಕ್ಕವೇ ಬ ಅಂದರೆ ಒಂದಕ್ಕೊಂದು ಪ್ರಾಣಿಗಳು ಏನು ಪ್ರಾಣಿ ಪಕ್ಷಿಗಳು ಅವು ತಿಂದು ಬಿಟ್ಟಂಥ ಇದರಿಂದ ಬೀಜಗಳು ಮರವಾಗಿ ಗಿಡವಾಗಿ ಮರವಾಗಿ ದೊಡ್ಡ ದೊಡ್ಡಾಗಿ ಬೆಳೀತಕ್ಕಂಥದ್ದು ನಾವು ಕಾಣ್ಬೋದಾಗಿದೆ. ಒಂದು ಒಂದು ಮರವನ್ನು ನೆಟ್ಟರೆ ಅದರ ಆಶ್ರಯದಲ್ಲಿ ನಮಗೆ ನೆರಳು ಸಿಕ್ಕೋದ್ರ ಜೊತೆಗೆ ಉತ್ತಮವಾದ ಗಾಳಿ ಸಿಗುತ್ತದೆ. ಅದರ ಜೊತೆಗೆ ಹಲವಾರು ಪ್ರಾಣಿ ಪಕ್ಷಿಗಳಿಗೆ ಅದು ಕೂಡ ಆಶ್ರಯ ಆಯುತ್ತೆ. ಆ ಆ ನಿಟ್ಟಿನಲ್ಲಿ ನಾವು ನಿಜವಾಗಲೂ ಈ ಒಂದು ಸಣ್ಣ ವಯಸ್ಸಿನಲ್ಲಿ ಮಕ್ಕಳಿಗೆ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕು. ಜೊತೆಗೆ ನಾವು ಕೂಡ ಏನು ದೊಡ್ಡವರಿದ್ದೀವಿ, ನಾವು ಕೂಡ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಗಮನವನ್ನು ಹರಿಸ್ಬೇಕು. ನೋಡಿ, ಈ ಹಿಂದೆ ಜಮೀನಲ್ಲಿ ನೀವೆಲ್ಲ ಕಾಣ್ಬೋದಾಗಿತ್ತು, ಒಂದೊಂದು ಜ ಒಂದು ಜಮೀನು.
ಪ್ರತಿನಿಧಿಯವರು ಹಾಗೆ ಎಲ್ಲ ಸದಸ್ಯರಿಗೂ ನಾನು ವಂದಿಸ್ತಾ, ಪುಟಾಣಿ ಮಕ್ಕಳಿಗೂ ನಾನು ಆ, ಸ್ವಾಗತವನ್ನು ಕೋರ್ತಾ ಒಂದು ನಾಲ್ಕೇ ನಾಲ್ಕು ಮಾತುಗಳನ್ನು ನಿಮ್ಮ ಮುಂದೆ ಆ, ಆಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಪಂಚಾಯತ್ನ ಸದಸ್ಯರೊಬ್ಬರು ಬರಲಿಕ್ಕಿದ್ದಾರೆ. ಆರಂಭ ಮಾಡಿದ್ದೇವೆ ಇವತ್ತು.